ನಮಸ್ಕಾರ ಸ್ನೇಹಿತರೆ, ಒಂದೆರಡು ಮೂರು ವರ್ಷಗಳ ಹಿಂದೆ ನಾನೊಂದು ಪೋಸ್ಟ್ ಹಾಕಿದ್ದೆ ಫೇಸ್ಬುಕ್ನಲ್ಲಿ. ಇವತ್ತಿನ ಮಾಧ್ಯಮ ತನ್ನ ಕೆಲಸ ನಿಭಾಯಿಸ್ತಾ ಇಲ್ಲ, ಜನರೇ ಮಾಧ್ಯಮಗಳಾಗುವ ದಿನ ದೂರ ಇಲ್ಲ ಅಂಥೇಳಿ. ಅದು ಇವತ್ತಿನ ದಿನ ನಿಜವಾಗಿ ಎಲ್ಲ ಕಡೆ ಕಂಡು ಬರ್ತಾ ಇದೆ. ಮೊದಲನೇದಾಗಿ, youtubers ಅಂದರೆ ಯಾರು, ಪತ್ರಕರ್ತರು ಅಂದರೆ ಯಾರು? youtubers ನಮ್ಮ ನಿಮ್ಮ ನಡುವೆ ಇರುವ ಜನಗಳು ಸಾಮಾಜಿಕ ಜಾಲತಾಣದ ಮೂಲಕ ಜನರಿಗೆ ವಿಚಾರ ತಿಳಿಸಿ ಜನರ ಅಭಿಪ್ರಾಯದಿಂದ ಫೇಮಸ್ ಆದವರು. ಪತ್ರಕರ್ತರು ಪತ್ರಿಕಾ ಧರ್ಮವೇ ನಮ್ಮ ವೃತ್ತಿ ಎಂದು ಅದಕ್ಕೆ ಸಂಬಳ ತೆಗೆದುಕೊಂಡು ಅಥವಾ ಫ್ರೀಲ್ಯಾನ್ಸ್ ಆಗಿ ಪತ್ರಕರ್ತಿಕೆಯನ್ನು ಅಂದರೆ ಮಾಹಿತಿಯನ್ನು ಜನರಿಗೆ ತಲುಪಿಸಲಿಕ್ಕೆ ಕೆಲವು ಚಾನೆಲ್ಗಳ ಮೂಲಕ ಅಥವಾ ವೈಯಕ್ತಿಕವಾಗಿ ಮಾಡ್ತಾ ಇರೋರು ಅಲ್ವಾ? ಎಲ್ರಿಗೂ ಗೊತ್ತಿದೆ, ಮಾಧ್ಯಮ, ಮೇನ್ ಸ್ಟ್ರೀಮ್ ಮಾಧ್ಯಮ, ಪತ್ರಕರ್ತರ ಮಾಧ್ಯಮ ಯಾವ ಮಟ್ಟಿಗೆ ತಲುಪಿದೆ ಅಂತ ಹೇಳಿ. ಇವತ್ತು ನಾನು ಸುಮಾರು ಒಂದೆರಡು ವರ್ಷಗಳಿಂದ TV ಚಾನೆಲ್ಗಳನ್ನು ನೋಡೋದನ್ನೇ ಬಿಟ್ಬಿಟ್ಟಿದ್ದೇನೆ. ಅದು ವಿಶೇಷವಾಗಿ ನಮ್ಮ ನ್ಯೂಸ್ಗಳನ್ನು ನೋಡೋದು ಬಿಟ್ಬಿಟ್ಟಿದ್ದೇನೆ. ಅಲ್ಲಿ ಇಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಇದರ ತುಣುಕುಗಳು ಬಂದಾಗ ನೋಡಿ ನಗು ಬರುತ್ತೆ ಅಷ್ಟೇ. ಯಾಕಂತ ಹೇಳಿದ್ರೆ ಜನರ ಭಾವನೆಗಳೊಂದಿಗೆ ಆಟ ಆಡ್ಲಿಕ್ಕೋಸ್ಕರ ಸತ್ಯವೋ ಸುಳ್ಳೋ ಯಾವುದನ್ನು ಅವಲೋಕಿಸದೆ ಒಂದು ಉದ್ರೇಕಕಾರಿಯಾಗಿ ಜನರಿಗೆ ವಿಚಾರಗಳನ್ನು ತಿಳಿಸ್ತಾ ಇದ್ದಾರೆ. ಹಾಗಾಗಿ ಅದನ್ನು ನೋಡೋದಕ್ಕಿಂತ, ಅದನ್ನು ನೋಡಿ ನನ್ನ ಸಮಯ ವ್ಯರ್ಥ ಮಾಡೋದಕ್ಕಿಂತ ನಾನು ಸತ್ಯದ ಅನ್ವೇಷಣೆಯನ್ನು ನಾನೇ ಮಾಡಬೇಕು ಅಂತ ಹೊರಟಿದ್ದೇನೆ. ಇದಕ್ಕೆ ಸಾಮಾಜಿಕ ಜಾಲತಾಣದಲ್ಲಿ ಬರುವ ಮಾಹಿತಿಗಳು ಅಥವಾ ಸತ್ಯ ಹುಡುಕಲಿಕ್ಕೆ ಇರುವ ವ್ಯವಸ್ಥೆಗಳು, ಅದರ ಮೂಲಕ ನಾನು ಹುಡ್ಕೊಳ್ತೇನೆ. ಯೂಟ್ಯೂಬರ್ಗಳು ಹಾಗೆ, ಅವರು ತಮಗೆ ಸಿಕ್ಕ ಮಾಹಿತಿಯ ಅವಲೋಕನ ಮಾಡಿ ಅದನ್ನು ಜನರಿಗೆ ತಲುಪಿಸುವ ಕೆಲಸ ಮಾಡ್ತಾ ಇದ್ದಾರೆ. ಈಗ ಪತ್ರಕರ್ತರ ಹಾಗೂ ಯೂಟ್ಯೂಬರ್ಗಳ ನಡುವೆ ನಡೆಯುತ್ತಿರುವ ಜಟಾಪಟಿಗೆ ಕಾರಣ ಏನು? ಇದೆ ಅಲ್ವಾ? ಒಂದು ವೇಳೆ ಪತ್ರಕರ್ತರು ತಮ್ಮ ಕೆಲಸವನ್ನು ಸರಿಯಾಗಿ ನಿಭಾಯಿಸಿದಿದ್ರೆ ಇವತ್ತು ಯೂಟ್ಯೂಬರ್ಗಳು ಪತ್ರಕರ್ತರ ಜಾಗದಲ್ಲಿ ಜನರಿಗೆ ನ್ಯೂಸ್ಗಳನ್ನು ತಲುಪಿಸುವ ಕೆಲಸ ಮಾಡ್ತಾ ಇದ್ರ? ಇಲ್ಲ ಅಲ್ವಾ? ಉದಾಹರಣೆ ತಗೊಳ್ಳಿ, ಇಲ್ಲಿ ಏನ್ ಹೇಳ್ತೀವಿ, ನಮ್ಮ ಅಗ್ರಿಗೇಟರ್ ಕಂಪನಿಗಳು, ಟ್ಯಾಕ್ಸಿ ಕಂಪನಿಗಳು ಎಲ್ಲ ಆಟೋ ಚಾಲನೆಯಲ್ಲಿ ಇನ್ವಾಲ್ವ್ ಆಗಿದೆ ಅಂತ. ಒಂದು ವೇಳೆ ಆಟೋ ಚಾಲಕರು ನಿಯತ್ತಾಗಿ, ಟ್ಯಾಕ್ಸಿ ಚಾಲಕರು ನಿಯತ್ತಾಗಿ ಹೆಚ್ಚು ಹಣ ತೆಗೆದುಕೊಳ್ಳದೆ ಜನರಿಗೆ ಸೇವೆ ಒದಗಿಸಿದ್ರೆ, ಪ್ರಾಮಾಣಿಕವಾಗಿ ತಮ್ಮ ಕೆಲಸ ಮಾಡಿದಿದ್ರೆ ಈ ಅಗ್ರಿಗೇಟರ್ ಕಂಪನಿಗಳು ಬರ್ತಾ ಇದ್ವಾ ಅಥವಾ ಉಳಿತಾ ಇದ್ವಾ?
ಎರಡನೇದಾಗಿ, ಈ ಫುಡ್ ಡೆಲಿವರಿ ಚೈನ್ಗಳು ಅವುಗಳು ಕೂಡ ಜನರ ಮಾಹಿತಿಯನ್ನು ಹಾಗೂ ಈ ರೆಸ್ಟೋರೆಂಟ್ಗಳ ಮಾಹಿತಿಯನ್ನು ಕದೀತಾ ಇದ್ದಾರೆ ಅಂತ ಹೇಳ್ತಾರೆ. ಒಂದು ವೇಳೆ ನಮ್ಮ ಹೋಟೆಲ್ ಸರ್ವಿಸ್ಗಳು ತಮ್ಮ ಸರ್ವಿಸನ್ನು ಚೆನ್ನಾಗಿ ನಿಭಾಯಿಸಿ ಜನರಿಗೆ ಡೆಲಿವರಿ ಕೊಡುವಂಥ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದಿದ್ರೆ ಹಾಗೂ ಉತ್ತಮ ಆಹಾರವನ್ನು ಕೊಡ್ತಾ ಇದ್ದಿದ್ರೆ, ಕಡಿಮೆ ಬೆಲೆಗೆ ಉತ್ತಮ ಆಹಾರವನ್ನು ಕೊಡ್ತಾ ಇದ್ದಿದ್ರೆ ಈ ಫುಡ್ ಚೈನ್ ಕಂಪನಿಗಳು ಬರ್ತಾ ಇದ್ದಿದ್ವಾ? ಇಲ್ಲ ಅಲ್ವಾ? ಇವತ್ತು ಪತ್ರಕರ್ತರ ಕತೆ ಕೂಡ ಅದೇ. ಅದರಲ್ಲಿ ನಿನ್ನೆ ಒಂದು ವಿಡಿಯೋ ನೋಡಿದೆ, ಅದನ್ನು ನೋಡಿ ನಗಬೇಕು ಅಳ್ಬೇಕು ಒಂದು ಗೊತ್ತಾಗ್ತಿಲ್ಲ. ನಿಮ್ಗೂ ಅದು ಕೇಳಿಸ್ತೀನಿ ನೋಡಿ.
ಯಾರ್ ಪರ? ಯಾಕಂದ್ರೆ ಇದನ್ ಕೇಳ, ನೀವು youtubers ಪರನ ಪತ್ರಕರ್ತರ ಪರನ?
ನಾನು ಯಾರು ನಾನು
ಯಾಕಂದ್ರೆ ಈಗೊಂದು ಹೊಸ ಚರ್ಚೆ, ಯೂಟ್ಯೂಬರ್ಸೇ ಬೇರೆ ಪತ್ರಕರ್ತರೇ ಬೇರೆ ಅನ್ನೋ ತರದಲ್ಲಿ ಇದೊಂಥರ ಹೊಸ ಚರ್ಚೆ.
ಇಲ್ಲ, ಈಗ youtubers ಮತ್ತೆ ಪತ್ರಕರ್ತರು ಆ ತರ ಅಲ್ಲ, ಅದೊಂದು ಸಂಘ, ಮತ್ತೆ ಈಗ ಸಂಘದಲ್ಲಿ ಇಲ್ಲದೆ ಇರುವವರು, ಮತ್ತೆ ಸತ್ಯ ಸುಳ್ಳು ಹೇಳುವವರು, ಆ ತರ ವಿಭಾಗಗಳು ಇರ್ತದೆ ವಿನಃ ಏನು ಪತ್ರಕರ್ತರು ಮಾತ್ರ ಸತ್ಯ ಹೇಳ್ಬೇಕು. ನನಗೆ ತುಂಬಾ ಜನ ಪ್ರಶ್ನೆ ಮಾಡೋದು ಹೀಗೆ, ನೀವು ಪತ್ರಕರ್ತರಲ್ವಾ, ನೀವು ಸತ್ಯ ಹೇಳ್ಬೇಕು. ನಾನು ಅವಾಗ ಎಷ್ಟು ವರ್ಷಗಳಿಂದ ಕೇಳ್ತೇನೆ, ಹೌದಪ್ಪ ಸತ್ಯ ಹೇಳ್ಬೇಕು, ಪತ್ರಕರ್ತರೇ ಆಗ್ಬೇಕಾ, ನೀವು ಸತ್ಯ ಹೇಳ್ಬೋದಲ್ಲ, ನೀವು ಯಾವ್ದೋ ಒಂದು
ಸತ್ಯ ಹೇಳಲಿಕ್ಕೋಸ್ಕರನೇ ಪತ್ರಕರ್ತರಲ್ಲಿ ಇರುವವರು, ಮಾಧ್ಯಮದಲ್ಲಿ ಇರುವವರು ಸುಳ್ಳುಗಳನ್ನು ಹೇಳ್ತಾ ಇದ್ದಾರೆ ಅಂತ ಹೇಳಿನೇ ಜನರು ಮಾಧ್ಯಮರ ಆಗ್ತಾ ಇರೋದು. ಅದರಲ್ಲೂ ಯೂಟ್ಯೂಬರ್ ಪರನ ಪತ್ರಕರ್ತರ ಪರನ ಅಂತ ಈ ಟ್ರೆಂಡ್ ಹುಟ್ಟು ಹಾಕಿದವರು ಯಾರು? ಮೈಕ್ ಹಿಡಿದುಕೊಂಡು ಚುನಾವಣೆ ಸಮಯದಲ್ಲಿ ಜನರ ಮಧ್ಯೆ ಹೋಗಿ ನೀವು ಆ ಪಕ್ಷದ ಪರನ, ನೀವು ಈ ಪಕ್ಷದ ಪರನ ಅಂತ ಹೇಳಿ ವಿಡಿಯೋ ಮಾಡಿ ನಂತರ ತಮಗೆ ಬೇಕಾದ ವಿಡಿಯೋವನ್ನು ಮಾತ್ರ ನಮ್ಮ ಚಾನೆಲ್ಗಳಲ್ಲಿ ತೋರಿಸಿ ಒಂದು ಪಕ್ಷಕ್ಕೆ ನಾವು ಸೀಮಿತ ಅಂತ ರೀತಿ ಆದವರು ಯಾರು? ಇದು ಆಗ್ಲಿಕ್ಕೂ ಕಾರಣ ಇದೆ, ಮುಂದೆ ನೋಡಿ.
ಪಕ್ಷದ ಇದ್ದು ಕೂಡಲೇ ಪತ್ರಕರ್ತರಿಗೆ ಹೇಳ್ತಾರೆ ಪಕ್ಷಪಾತ ಮಾಡಬಾರ್ದು ಪತ್ರಕರ್ತರು, ಅವರು ಪಕ್ಷಪಾತ ಮಾಡಬಹುದು ಯಾಕಂದ್ರೆ ಪಕ್ಷದಲ್ಲಿದ್ದಾರೆ. ಆ ರೀತಿಯ ಮನೋಭಾವವನ್ನು ನಾನು ಮೊದಲಿಂದ ವಿರೋಧಿಸ್ತಾ ಬಂದವ. ಸತ್ಯ ನೀವು ಯಾವ ಕಡೆಯಲ್ಲಿದ್ರು ಇಲ್ಲಿ ಹೇಗಿದ್ರು ಕೇಳಿ, ನೀವು ಪತ್ರಕರ್ತರಾಗಿ ಅಥವಾ ನೀವು ಪಕ್ಷದ ಕಾರ್ಯಕರ್ತರಾಗಿ ಅಥವಾ ನೀವು ಈಗ youtubers ಆಗಿ ನೀವು ಸತ್ಯ ಹೇಳ್ಬೇಕು. ಅದು ಬಿಟ್ಟು ಯಾವುದೋ ಒಬ್ಬರ ಪ್ರಮೋಷನ್ಗಾಗಿ ಸುಳ್ಳು ಪ್ರಮೋಷನ್ ಮಾಡ್ಬೋದು, ಆದ್ರೆ ಸುಳ್ಳನ್ನ ಪ್ರಮೋಷನ್ ಮಾಡಬೇಡಿ.
ಅದೇ
ಅವರಿಂದ ಒಳ್ಳೆಯ ಗುಣಗಳನ್ನು ಪ್ರಮೋಷನ್ ಮಾಡಿ. ಅದಕ್ಕೆ ಬೇಕು
ಪ್ರಮೋಷನ್ ಮಾಡಬಹುದು, ಆದ್ರೆ ಸುಳ್ಳನ್ನು ಪ್ರಮೋಟ್ ಮಾಡಬೇಡಿ. ಈಗ ನೋಡಿ,
ಹಣ ತಗೊಳ್ಳುವಂತ ಕೆಲವು youtubers ತಗೊಳ್ಳಿ, ನಮ್ದು ಅದರ ಆಕ್ಷೇಪಗಳು ಯಾವ್ದು ಇಲ್ಲ.
youtubers ಅಷ್ಟೇ ಇದಾರ ಜಿತೇಂದ್ರ ಅವರೇ?
ಹಣ ತಗೊಳ್ಳಿ, ಆದ್ರೆ ಸುಳ್ಳನ್ನು ಪ್ರಮೋಟ್ ಮಾಡಬೇಡಿ. ಇದು ಯಾವ ರೀತಿ ಆಯ್ತು ರೀ? ಈಗ ಒಂದು ವ್ಯಕ್ತಿ, ಒಂದು ವಸ್ತು ಅಥವಾ ಒಂದು ವ್ಯಕ್ತಿ ಅದು ಸತ್ಯವಾಗಿದ್ರೆ ಅದನ್ನು ಪ್ರಮೋಟ್ ಮಾಡ್ಲಿಕ್ಕೆ ಹಣದ ಅಗತ್ಯ ಇದೆಯಾ? ಜನರ ಬಾಯಿಂದ ಬಾಯಿಗೆ ಆಟೋಮೆಟಿಕ್ ಆಗಿ ಪ್ರಮೋಟ್ ಆಗುತ್ತೆ. ಯಾವುದನ್ನು ಪ್ರಮೋಟ್ ಮಾಡ್ತಾರೆ? ಅದು ಒಂದು ಜನರಿಗೆ ತಲುಪಬೇಕು, ಇನ್ನೊಂದು ಅದು ತಪ್ಪಿದ್ರು ಸಹ ಅದು ಮಾರಾಟ ಆಗ್ಬೇಕು. ಪತ್ರಿಕಾ ಧರ್ಮ ಎಲ್ಲಿ ಹೋಯ್ತು? ಇನ್ನೊಬ್ಬನ ಬಗ್ಗೆ ಹಣ ತಕೊಂಡು ಪ್ರಮೋಟ್ ಮಾಡಿ ನಾನು ಪತ್ರಕರ್ತ ಅಂತ ಹೇಳೋದು ಎಲ್ಲಿಗೆ ಹೋಯ್ತು?
ಅದು ಸುಳ್ಳಾಗಿದ್ದು ಇವರು ಹಣ ತಗೊಂಡ ಮೇಲೆ ಅದಕ್ಕೆ ಪ್ರಮೋಟ್ ಮಾಡ್ಲೇಬೇಕಲ್ವಾ? ಅದು ಪತ್ರಕರ್ತರಿಗೂ ಆಗುತ್ತೆ ಹಾಗೂ youtubers ಆಗುತ್ತೆ. ನೀವು ಹಣಕ್ಕೋಸ್ಕರ ಯಾವುದೇ ವಸ್ತು ಅಥವಾ ಯಾವುದೇ ವ್ಯಕ್ತಿಯನ್ನು ಪ್ರಮೋಟ್ ಮಾಡ್ತಾ ಇದ್ದೀರಿ ಅಂತ ಹೇಳಿದ್ರೆ ನೀವು ಸತ್ಯದ ಪರ ನಿಲ್ಲಿಕ್ಕೆ ಸಾಧ್ಯನೇ ಇಲ್ಲ. ಒಂದು ವೇಳೆ ಆ ವಸ್ತು ಅಥವಾ ವ್ಯಕ್ತಿ ಸತ್ಯ ಆಗಿರಬಹುದು, ಆದ್ರೆ ನಿಮ್ಮಿಂದ ಅದು ಬರುವಾಗ ಅದು ಅನ್ಬಯಸ್ ಆಗಲ್ಲ, ಬಯಸ್ ಆಗಿಯೇ ಬರುತ್ತೆ. ಅದ್ರ ಜೊತೆಗೆ ಫೇಮಸ್ ಆಗ್ಬೇಕಂತ ಪತ್ರಕರ್ತರಾದವರು ಕೂಡ ಅನ್ಬಯಸ್ಡ್ ಆಗಿ ಅದನ್ನು ಮಾಡಕ್ ಆಗದೇ ಇಲ್ಲ. ಯಾಕಂದ್ರೆ ಜನರ ಭಾವನೆಗಳೊಂದಿಗೆ ಆಟ ಆಡ್ಲಿಕ್ಕೋಸ್ಕರ ಈ ರೀತಿ ಬಯಾಸ್ ಸ್ಟೇಟ್ಮೆಂಟ್, ಬಯಾಸ್ ವಿಡಿಯೋಸ್ಗಳು ಬರುತ್ತೆ. ಇವತ್ತಿನ ದಿನ ಯೂಟ್ಯೂಬರ್ ಹುಟ್ಟುಕೊಂಡಿದ್ದಾರೆ, ಆದ್ರೆ ಅದರಲ್ಲೂ ಎಷ್ಟು ಸತ್ಯ ಎಷ್ಟು ಸುಳ್ಳು ಅನ್ನೋದನ್ನು ತಾರ್ಕಿಕವಾಗಿ ಆಲೋಚನೆ ಮಾಡಿ ಬೆಂಬಲ ಕೊಡೋದು ಕೂಡ ಜನರಿಗೆ ಬಿಟ್ಟದ್ದು. ಜನರು ಸತ್ಯದ ಪರ ನಿಂತು ಸತ್ಯಕ್ಕೆ ಪ್ರಮೋಟ್ ಮಾಡ್ತಾ ಇರೋದ್ರಲ್ಲಿ youtubers ಬೆಳೀತಾ ಇದ್ದಾರೆ. ಹಾಗೇನೆ ಪತ್ರಕರ್ತರು ಸುಳ್ಳನ್ನು ಜಾಸ್ತಿ ಪ್ರಮೋಟ್ ಮಾಡ್ತಾ ಇರೋದ್ರಿಂದ ಟಿವಿ ಚಾನೆಲ್ಗಳು ತಮ್ಮ ಜೀವನ ನಡಿಬೇಕಂತ ಹೇಳಿ ಜನರ ಭಾವನೆಯೊಂದಿಗೆ ಆಟ ಆಡ್ತಾ ಇರೋದ್ರಿಂದಲೇ ಜನರು ಟಿವಿ ಚಾನೆಲ್ಗಳನ್ನು ನೋಡೋದು ಬಿಡ್ತಾ ಇದ್ದಾರೆ ಅಥವಾ ಅದಕ್ಕೆ ಬೆಂಬಲ ಕೊಡೋದು ಬಿಡ್ತಾ ಇದ್ದಾರೆ. TRP ಕಡಿಮೆ ಆಗ್ತದೆ. ಸಮಯ ಇರುವಾಗಲೇ ಇಬ್ರು ಬದಲಾಗಿ ಸತ್ಯದ ಪರ ನಿಲ್ಲಿಕ್ಕೆ ನಿಮ್ಗೆ ಅವಕಾಶ ಪ್ರತಿದಿನ ಸಿಗತ್ತೆ. ಅದನ್ನು ಕಳ್ಕೊಳ್ಬೇಡಿ ಹಾಗೂ ಸಮಾಜನ ಹಾಳು ಮಾಡಬೇಡಿ. ಇಷ್ಟು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯೂಟ್ಯೂಬರ್ಗಳೇ, ನೀವು ಸತ್ಯ ಹೇಳ್ತಾ ಇದ್ರೆ ಜನ ನಿಮ್ಮ ಪರ ಖಂಡಿತ ಇರ್ತಾರೆ. ಪತ್ರಕರ್ತರೇ, ನೀವು ಸತ್ಯದ ಪರ ಇದ್ರೆ ಜನ ನಿಮ್ಮ ಪರ ಖಂಡಿತ ಇರ್ತಾರೆ. ಅದನ್ನು ಬಿಟ್ಕೊಂಡು ಜನರೆಲ್ಲ ಮೂರ್ಖರು ಅಂತ ತಿಳ್ಕೊಂಡು ನೀವು ಮುಂದುವರಿತಾ ಇದ್ರೆ ನೀವು ಮೂರ್ಖರಾಗುವ ದಿನ ಹೆಚ್ಚು ದೂರ ಇಲ್ಲ. ಯಾಕಂದ್ರೆ 2-3 ವರ್ಷಗಳ ಹಿಂದೆ ನಾನು ಹಾಕಿರೋ ಪೋಸ್ಟ್ ಇವತ್ತು ಸತ್ಯ ಆಗ್ತಿದೆ ಅಂತ ಹೇಳಿದ್ರೆ ಜನರು ಪ್ರತಿಯೊಬ್ಬರು ಮುಂದೆ ಬಂದು ಸತ್ಯ ಹೇಳುವಾಗ ನೀವು ನಿಲ್ಲಲಿಕ್ಕೂ ಜಾಗ ಇಲ್ಲದ ರೀತಿ ಆಗ್ಬಿಡುತ್ತೆ. ಯೂಟ್ಯೂಬರ್ಗಳಂತ ಹೇಳಿದ್ರೆ ಬೇರೆ ಯಾರು ಅಲ್ಲ, ನಮ್ಮ ನಮ್ಮ ನಡುವೆ ಇರುವ ಜನರೇ. ಅವರಿಗೆ ಯಾವುದೇ ಲಿಮಿಟ್ ಇಲ್ಲ. ಸತ್ಯದ ಪರ ನಿಲ್ಲಿಕ್ಕೂ ಕೂಡ ಯಾವುದೇ ಲಿಮಿಟ್ ಇಲ್ಲ. ಪತ್ರಕರ್ತರು ಪತ್ರಿಕಾ ಧರ್ಮದ ಹೆಸರಿನಲ್ಲಿ ತಮ್ಮ ಜೀವನೋಪಾದಿಯನ್ನು ನಡೆಸ್ಕೊಂಡು ಹೋಗ್ತಾ ಇರುವಾಗ ಅಲ್ಲಿ ಓನರ್ಗಳಿಗೆ ಅಥವಾ ಹಣ ಕೊಡುವವರಿಗೆ ಬಗ್ಗಿ ನಡಿಬೇಕಾಗಬಹುದು. ಆದ್ರೆ ಯೂಟ್ಯೂಬರ್ಗಳಿಗೆ ಆ ಸಮಸ್ಯೆ ಇಲ್ಲ, ನೆನ್ಪಿಡಿ.